ಹೋರಿಪ್ಪ.
ರೇವಣ ಸಿದ್ಧಗ ಬೀರದೇವರ ಶಿಷ್ಯ ಆದ.
ಹೌದು.
ಇನ್ನ ಬೀರದೇವರಿಗೆ ಒಬ್ಬ ಹುಟ್ಟಿ ಬಂದ.
ಯಾರು?
ಅವ್ರು ಎಂತವ್ರು?
ಎಂತವ್ರು ಬಾಬಾ?
ಯಾವ ನನ್ನಪ್ಪ ಬಾರಾಮತಿ ಭೂಮಿಯ ಅರಸ.
ಹೌದು.
ತುಕ್ಕಪರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ.
ಹೌದು.
ಮಾನವರಲ್ಲಿ ಮನೆಗೆ ಸಿದ್ಧರಲ್ಲಿ ಶಿವಗಿನಿ, ದೇವತರಲ್ಲಿ ದೇವಗಿನಿ ಅನಿಸಿರ್ತಕ್ಕಂತಹ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಲಿಂಗರಾಯನ ಕರ್ತೃಗದಿ ಕೂಡ ಎನ್ನ ಅನಂತನಂತನಂತ ಕೋಟಿ ನಮನಗಳನ್ನ ಸಲ್ಲಿಸುತ್ತ.
ಯಾರಿಪ್ಪ? ಹೌದು.
ಬಸವಣ್ಣ.
ಏನ್ರಿಪ್ಪ?
ನನ್ನಲ್ಲಿರುವಂತಹ ಅಜ್ಞಾನದ ಕತ್ತಲೆಯನ್ನ ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು.
ಹೌದು ಹೌದು.
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ ಸುಕ್ಷೇತ್ರ, ಪುಣ್ಯಮಯ ಕ್ಷೇತ್ರ, ಪಾವನಮಯ ಕ್ಷೇತ್ರ, ಶರಣರು ಸಂತರು ಮಾಂತರು ಶಿವಯೋಗಿಗಳು ತಿರುಗಾಡಿರುವಂತಹ ಜಾಗದೊಳಗ ಇಂಬಾಗಿ ನೆನೆಸಿರ್ತಕ್ಕಂಥ ಎನ್ನವ್ವ ತಾಯಿ ಆದಿಶಕ್ತಿ ಸ್ವರೂಪಿ.
ಸುಕ್ಷೇತ್ರ ಹೌದು. ಹೌದು.
ಜಗನ್ಮಾತೆ ಜಗಜ್ಜನನಿ ನೀಲಗಂಗನ ಕರ್ತೃಗತಿ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಮರ್ಪಿಸುತ್ತ. ಹೌದು.
ಇವತ್ತಿನ ಒಂದ ಈ ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು ಯಾವ ನನ್ನಪ್ಪ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಅರಕೇರಿಯ ಒಂದು ಪುಣ್ಯ ಗ್ರಾಮದಲ್ಲಿ ಇಂಬಾಗಿ ವಾಸವಾಗಿರ್ತಕ್ಕಂಥ ಯಾವ ನನ್ನಪ್ಪ ನಾಡಗೌಡ ಅಂಶದ ಮುತ್ಯನ ಪಾದಕ್ಕೂ ಕೂಡ ಎನ್ನ ಅನಂತನಂತನಂತ ಕೋಟಿಯ ನಮನಗಳನ್ನ ಸಲ್ಲಿಸುತ್ತ
ಯಾರಿ ಬಾಬಾ? ಹೌದು. ಹೌದು, ನೂತನ ಹೌದು. ಹೌದು. ಸಮರ್ಪಿಸುತ್ತ.
ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ, ಜಟಾಮಠದವರಿಗೂ, ಸಣ್ಣ ದೊಡ್ಡವರಿಗೂ ಸಹಿತ ನಮ್ಮ ಸರಜೋಡಿ ಅನ್ನೋದಕ್ಕಿಂತ ಇವತ್ತ ಅಪ್ಪಾಜಿಯವರು, ಯಾಕಂದ್ರೆ ದೊಡ್ಡ ಕಲಾವಿದರು, ಆ ಅಂಶದ ಮುತ್ಯನ ಒಂದು ಅಂಗಳದೊಳಗ
ಹೌದು. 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 ಯಾರಿಪ್ಪ? ದೊಡ್ಡವ್ರದಾರ. ಹೌದು.
ಮಗನ ಸಂಗಾಟ ಕರ್ಕೊಂಡು ನೋಡ್ರಿ ಹೆಂಗದ ಜಗತ್ತದೊಳಗ.
ಹೌದು. ಹೆಂಗ ಹೌದು.
ತಂದಿ ಹ್ಯಾಂಗ ಸಂಸ್ಕಾರ ಮನಿಯೊಳಗ ಮಗನಿಗೆ ಕೊಟ್ಟಿರ್ತಾನ, ತಾಯಿ ಹ್ಯಾಂಗ ಸಂಸ್ಕಾರ ಮನಿಯೊಳಗ ಮಕ್ಕಳಿಗೆ ನೀಡಿರ್ತಾಳ, ಜಗತ್ತದೊಳಗ ಹಂಗ ಮಕ್ಕಳು ಬೆಳೆಯುವುದು ಬಹಳ ಸಹಜ ಅದ.
ಹೌದು. ಹೌದು. ಹೌದು.
ಹಂಗ ಹೊತ್ತು ಹೊಂಡುತ್ತ ನಾನು ಇವತ್ತ ಅಪ್ಪ ಏನು ಮಗನಿಗೆ ಸಂಸ್ಕಾರ ಕೊಡ್ತಾನ, ಆ ಸಂಸ್ಕಾರ ಕಲಿತು ಹೋಗುವುದದ.
ಹೌದು. ಹೌದು. ಹೌದು.
ಹೌದಿಲ್ಲ?
ಹೌದು.
ಇವತ್ತ ಅಂತ ತಂದಿ ಸಂಘ ಇವತ್ತ ನಮ್ಮ ಸಂಗಟ ಹಾಡ್ಲಿಕ್ಕೆ ಬಂದದ. ಯಾವ ನಮ್ಮ ವಿಜಯಪುರ ಜಿಲ್ಲಾ ಚಡಚಣ ತಾಲೂಕ ಸುಕ್ಷೇತ್ರ ಲಮಾನಟ್ಟಿ ಗ್ರಾಮದ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕಾದರೂ ಒಂದು ಬೂದ್ಯಾಳ ಸಂಘದಿಂದ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ
ಬಂದಾರಿಪ್ಪ. ಸುಕ್ಷೇತ್ರ ಹೌದು ಹೌದು ಹೌದು.
ಅದಕ್ಕೆನ್ನ ಆತ್ಮೀಯ ಬಂಧುಗಳೇ, ಇವತ್ತು ತಾವೆಲ್ಲರೂ ಬಹಳ ವಿಜೃಂಭಣೆಯಿಂದ ಒಂದು ಅಪ್ಪನ ಜಾತ್ರೆಯನ್ನು ಹಮ್ಮಿಕೊಂಡು ಇಲ್ಲಿ ಎರಡು ಸತ್ಯ ಸಂಘಗಳನ್ನು ಬರಮಾಡಿಕೊಂಡಿರಿ.
ಏನ್ರಿಪ್ಪ? ಹೌದು.
ಈಗಾಗಲೇ ಕಾರ್ಯಕ್ರಮ ಬಹಳ ಚಂದ ಯಥಾ ಪ್ರಕಾರ ಪ್ರಾರಂಭ ಆಗ್ಯದ.
ಹೊಂಟಾವು. ಹೌದು.
ಅದಕ್ಕೆ ಬಸವಣ್ಣ ಇರ್ಲಿ.
ಏನ್ರಿಪ್ಪ?
ಇವತ್ತ ಜ್ಞಾನಿಯಾಗಿರ್ತಕ್ಕಂಥವ್ರು ಒಂದು ಮಾತು ಬಹಳ ಚಂದ ಹೇಳ್ತಾರ.
ಏನ್ ಹೇಳಿರಿಪ್ಪ ಧ್ಯಾನಿಗಳು ಮಾತ?
ಏನು ಹೇಳ್ತಾರ ಬಸವಣ್ಣ?
ಹೌದು ಹೌದು.
ಉಳ್ಳವರು ಶಿವಾಲಯ ಕಟ್ಟುವರಯ್ಯ, ನಾನೇನು ಕಟ್ಟಲಿ ಕಡುಬಡವನು, ಎನ್ನ ಕಾಲೇ ಕಂಬ ಧ್ಯೇಯವೇ ದೇಗುಲ, ಶಿರವೇ ಹೊನ್ನಿನ ಕಳಸ ನೋಡೆಂದ ನಮ್ಮ ಕೂಡಲ ಸಂಗನ ಶರಣ ಅಂತ ಹೇಳಿ 12ನೇ ಶತಮಾನದೊಳಗ ಅಣ್ಣ ಬಸವಣ್ಣವರು ಜಗತ್ತಕ್ಕ ತಿಳಿಯುವಂಗ ಹೇಳಿ ಹೋಗ್ಯಾರ.
ಹೌದು. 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 ಹೇಳು ಹೋಗ್ಯಾರಿಪ್ಪ.
ಹ್ಯಾಂಗ ಹೇಳ್ತಾರ ವಚನ ಸಾಹಿತ್ಯದೊಳಗ?
ಹೆಂಗ್ರಿಪ್ಪ?
ಒಬ್ಬ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತು ಇದ್ದ ಮನುಷ್ಯ ಗುರುನಾಥಗ ಒಂದು ಗಚ್ಚಿನ ಗುಡಿ ಕಟ್ಟಿಸಿ ಮ್ಯಾಗ ಬಂಗಾರದ ಕಳಸ ಇಡುತ್ತಾನ.
ಹೌದು. ಯಾರೋ ಇದು ಶ್ರೀಮಂತ ರಕ್ಕಿದ್ದವ.
ಇದು ರೊಕ್ಕಿದ್ದವ ಮಾಡುವಂತ ಕೆಲಸದ.
ಹೌದು.
ಖರೆ ಬಡವಿದ್ದವನು ಒಂದು ಗುಡಿ ಕಟ್ಟಿಸ್ಯಾನ.
ಅದು ಎಂಥ ಗುಡಿ?
ಎಂತ ಗುಡಿ?
ಹೌದು.
ಪಂಚಮಹಾಭೂತ ಏನಾಯ್ತ್ರಣ್ಣ?
ಹಾ, ಆಯ್ತು ಆಯ್ತು ಅಣ್ಣ. ಕತಿ ಆಣದು ಏನೋ ಅಣ್ಣ, ಎಂಥ ಮಾತಿಗೆ ಎಂಥ ಕತಿ ಐತಿ ಓ ಹುಲಿ.
ಹೇಳೋಣ.
ಹಾ ಮಾರ,
ಅಣ್ಣಾಜಿ ಅವ್ರಿಗೆ ಯಾಕೋ ಒಂದ್ ಸ್ವಲ್ಪ ಬೇಸರ ಆಗತ್ತದ್ರಿ.
ಬ್ಯಾಡ ಅಂದ್ರೆ ಬಿಡ್ತೇವೋ ಹುಲಿ.
ಹ್ಞೂ ರೀ, ಆಯ್ತ್ರಿ ಅಣ್ಣ.
ಇಲ್ರಿ ಹೇಳಂಬ್ರಿ. ಇಲ್ಲೇ ಅಲ್ಲ, ಇಲ್ಲೇ ಇಟ್ ಕಾರ್ತಾರ ಮನ್ಯಾಗ ವೈನಿಗೆ.
ಹೆಂಗೈತಿ ಗೊತ್ತಣ್ಣ?
ಹಾ,
100 ಮಂದಿ ಕಡೆ ಒಂದ್ ಕೈ ಆಗ್ಯದ, ನಿಂದ ಒಬ್ಬಂದೇ ಒಂದ್ ಕೈ ಆಗ್ಯದ, ನಿಂದೇನು ನಡೆಯಲ್ಲ, ಸ್ವಲ್ಪ ಶಾಂತ.
ನಿನ್ ಹೋಟ್ ಒಂದೇ ಇದೆ ಪಸಮ್ ಕುಂದ್ರು.
ಒಂದ್ ಓಟಿ ಇಲೆಕ್ಷನ್ ಆಗಲ್ಲಣ್ಣ, ಒಂದ್ ಹತ್ತರ ಬೇಕಿಲ್ಲ,
ಇಲ್ಲೇ it ಕಾರ್ತ ಮನ್ಯಾಗ ವೈನಿಗೆ. ಅಲ್ಲ, ಇಲ್ಲೇ it ಕಾರ್ತ ಮನ್ಯಾಗ ವೈನಿಗೆ ಇಟ್ ಕಾಡೇನತ್ತೀನಿ.
ಇರ್ತಾವ್ರ ಹಂಗು.
ಹ್ಞೂ
ಇರ್ಲಿ, ನಿನ್ನ ಪ್ರಕಾರ ಹಾಡೋನು ಹಾಡೋನು, ಏನ್ ತೊಂದರೆ ಇಲ್ಲ.
ಹಾಡು. ಹೌದು.
ಯಾಕಪ್ಪ ಅಂತಂದ್ರ ಈಗಾಗಲೇ ನಮ್ಮ ಅಪ್ಪಾಜಿಯವರು ಬಂದು ಪದ್ಯ ಪ್ರಾರಂಭ ಮಾಡ್ಯಾರ, ಸೇವಾ ಪ್ರಾರಂಭ ಆಗ್ಯಾದ.
ಯಾಕಂದ್ ಹೌದು ಮಾಡ್ಯಾರ. ಹೌದು.
ಹಂಗ ಮಾತಾಡ್ಕೋತ ಮಾತಾಡ್ಕೋತ ಅಪ್ಪಾಜಿಯವರು ಅಂದ್ರು, ಅವರು
ಏನತ್ತಂದ್ರು?
ವಿಷಯ ಇಟ್ಟು ಮಾತಾಡೋನು, ವಿಷಯ ಏನ್ ಇಡೋನು,
ಹೌದು. ಏನಿಡುನು? ದಾನ.
ಧರ್ಮ ಹೆಚ್ಚೋ ಮತ್ತ ಜ್ಞಾನ ಹೆಚ್ಚೋ,
ಏನ ದಾನ ಮಾಡಿ ಯಾರು ಮುಕ್ತಿಗೆ ಹೊಂದಿದ್ರು, ಧರ್ಮ ಮಾಡಿ ಯಾರು ಮುಕ್ತಿಗೆ ಹೊಂದಿದ್ರು?
ಏನ ಅರಿವು ಹೆಚ್ಚೋ ಏನ ಮರು ಹೆಚ್ಚು
ಏನ ಮರುವ ಮತ್ತು ಅರುವ, ಅರುವಿದ್ದಲ್ಲಿ ನಾ ಇರುವೆ.
ಅರುವ. ಹಾ ಹಾ ಹಿಂಗ ಕೆಲವೊಂದಿಟ್ಟು ವಿಷಯಗಳನ್ನ ಅಪ್ಪಾಜಿಯವರು ಪ್ರತಿಪಾದನೆ ಮಾಡಿದ್ರು.
ಹೌದು. ಮಾಡಿ
ಮಗ ಯಾವಾಗ ಹಿಡಿತಾನೆ ಹಿಡೀಲಿ,
ಎರಿ ಬಿಟ್ರ ಕಬ್ಬು ಹಚ್ಚುನು, ಮಡ್ಡಿ ಬಿಟ್ರ ದ್ರಾಕ್ಷಿ ಹಚ್ಚುನು.
ಹಂಗಿಲ್ಲ ಮಗನ ಇವತ್ತು ಪರೀಕ್ಷೆ ಅದ, ಏನ್ ಹಚ್ಚಿ, ಯಾಕಂದ್ರ ತಂದೆ ಮಗನಿಗೆ ದೊಡ್ಡವನಿ.
ಹೆಂಗ್ರಿಪ್ಪ? ಹೆಂಗ? ಹೌದು ಹೌದು.
ನಾ ಅಂತೀನಿ ಅಪ್ಪಾಜಿಗೆ, ಯಪ್ಪ ಮತ್ತೊಬ್ಬರು ಮನಿ ವಿಷಯ ಮಾತಾಡೋಕ್ಕಿಂತ ನಾವು ನಮ್ಮದೇ ಮಾತಾಡೋದು ಬಹಳ ಸೂಕ್ತ ಅದ ತಿನ್ನ.
ಏನತ್ತ? ಟೀಕದ ಮಾತ.
ಯಾಕ್ರಿ ಮತ್ತೊಬ್ಬರು ಮನಿ ವಿಷಯ ನಮ್ಗೆ ಹರಕತ್ತಿಲ್ಲ.
ಹೌದು.
ನೀ ಹ್ಯಾಂಗ ಸಂಸಾರ ಮಾಡ್ದಿ, ಇಟ್ಟು ದೊಡ್ಡವಾಗಿ ನೀ ಇಟ್ಟೆಲ್ಲ ಅಗಭ್ಯವಾದಂತ ಹೆಸರು ಜಗತ್ತದಾಗ ಮಾಡ್ಬೇಕಾದ್ರ ನೀ ಹ್ಯಾಂಗ ಹ್ಯಾಂಗ ದುಡಿದಿ, ಯಾರ್ಯಾರ ಹೊಲದಾಗ ಹೋಗಿ ಏನೇನು ಕೆಲಸ ಮಾಡ್ದಿ, ಯಾವ ಮಂದಿ ಜೋಡಿ ಯಾವ ರೀತಿ ಸಂಘ ಮಾಡ್ದಿ, ಸಂಘ ಮಾಡಿ ಇಂಥ ಮಗನಿಗೆ ಹಡ್ದು ಇಂಥ ದೊಡ್ಡ ಸಂಸಾರ ಮಾಡಿ ಅಲ್ಲ ಹೊತ್ತುಕೊಂಡು ತನ್ನ ನನ್ನ ಮನಿದು ನಿನ್ನ ಮನಿದೆ ಮಾತಾಡೋನು ಕಡೆಕಿಂದ ಬ್ಯಾಡ ಕೆಲಸ ಏನದ?
ಮಂದಿ ಮನಿ ಮಾತಾಡ್ದಕ್ಕ ಮಂದಿ ಇದು.
ಹಿರಿಯರು ಕರೆಕ್ಟ್ ಇತ್ತಂದ್ರ ಕರೆಕ್ಟ್ ಅನ್ರಿ. ಯಾಕ್ರಿ ಕರೆಕ್ಟ್ ಇತ್ತಂದ್ರ ಹೇಳ್ರಿ.
ಹೌದು ಹೌದು.
ನಮ್ಮ ಮನಿದೇ ಮಾತಾಡೋದು ಇವತ್ತ. ಅವು ಏನು ಹೊರಗಿನ ಕಡೆಕಿನ ಮನಿದು ನಮಗೆ ಬೇಕಾಗಿಲ್ಲ.
ನಮ್
ಇವತ್ತ ಅಂಶದ ಮುತ್ಯನ ಪವಳಿ ಒಳಗ ಬಂದೀವಿ, ಅಂಶದ ಮುತ್ಯನ ಅನ್ನ ಉಂಡಿವಿ, ಹೊತ್ತು ಮಣಗುತ್ತ ನಾನು ಅದೇ ಮಾತಾಡೋನು, ಅದೇ ಹಾಡೋನು.
ಹೌದು, ನಮ್ಮನೆ ಅನ್ನ ಉಂಡು ಮಂದಿ ಯಾಕೆ ಮಾತಾಡುದು?
ಹೌದಿಲ್ಲ?
ಟೀಕ್ ಅದ ಪಾಪ ಮಾತ.
ಅದಕ್ಕೆ ಅಪ್ಪಗಿದು ಕೇಳೋದದ ನನಗ್ ಕಲಸು ಇಟ್ಟೆ ಹ್ಯಾಂಗ ನೀ ದುಡಿದಿ, ಹ್ಯಾಂಗ ಸಂಸಾರ ಮಾಡ್ದಿ, ನನಗ ಒಂದ್ ಸ್ವಲ್ಪ ಸಂಸಾರದ ಕಲಸು, ಇನ್ನ ಸಣ್ಣವದೀನಿ.
ನಮಗೂ ಹೇಳು ಪಪ್ಪ. ಹೌದು.
ಇವತ್ತು ಏಟ್ ಕಲಸೋದ್ರು ಕಮ್ಮದ.
ದಾರಿಗೆ
ಅದಕ್ಕ ಅಪ್ಪಾಜಿಯವರಿಗೆ ನಾ ಒಂದೇ ಒಂದು ವಿನಂತಿ ಅದ, ಮತ್ತೊಬ್ಬರು ಮನಿ ವಿಷಯ ಬ್ಯಾಡಪ್ಪ.
ಏನು ಬ್ಯಾಡ ಪಪ್ಪ.
ಯಾಕಪ್ಪ ಅಂತಂದ್ರ ನೀವು ದೊಡ್ಡವ್ರು ದೊಡ್ಡವ್ರು ಕೂತ ಕಟ್ಟಿ ಮ್ಯಾಗ ಬೇಕಾದಂತ ವಿಷಯ ಮಾತಾಡ್ರಿ, ಅದು ನನಗೆ ಸಂಬಂಧ ಇಲ್ಲ. ಖರೆ ನಿನ್ನ ಹೊಟ್ಯಾಗ ಹುಟ್ಟಿದ್ದದ, ಇವತ್ತು ನಿನ್ನ ಮನಿದೆ ನನಗೆ ಹೇಳ್ಬೇಕಾಗ್ಯದ.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಇವತ್ತು ಹೊತ್ತು ಮುಣಗುತ್ತ ನಾನು ಅಪ್ಪಾಜಿಯವರು ಮತ್ತ ನಾವು ಕೂಡಿ ಅಂಶದ ಮುತ್ತೆ ನಾಡಗೌಡ, ಅಂಶದ ಮುತ್ತೆ ಮಲಕಾರ ಸಿದ್ಧ, ಬಿಳಿಯಾಣ ಸಿದ್ಧ, ಅವಧು ಸಿದ್ಧ, ಮಾಧುಲಿಂಗ ಏನು ಪವಾಡಗಳ ಮಾಡ್ಯಾರ ಅನ್ನೋದು ಹೊತ್ತು ಹೊಂಡುತ್ತ ನಾವು ಅವು ಇಟ್ಟೇ ವಿಷಯ ನಡೀತಾವ, ಅವು ಬಿಟ್ರೆ ಬ್ಯಾರೆ ಏನೂ ನಡ್ಸಲ್ಲ ಅಂತ ದೈವಕ್ಕೆ ಮಾತು ಕೊಟ್ಟೆ ನಾ ಆತ್ಮೀಯ ಬಂಧುಗಳೇ.
ಹೌದು. ಹಾ ಹೌದು ಹೌದು. ಏನ್ ಅಡ್ಡಿ ಬ್ಯಾಡ್ರಿ.
ಬ್ಯಾರೆದವ್ರ ಮನಿ ವಿಷಯ ಬ್ಯಾಡ್ರಿ ನಮಗ. ಯಾಕ್ರಿ ಬ್ಯಾರೆದವ್ರ ಮನಿ ವಿಷಯ ಬ್ಯಾಡ?
ಬೇರೆದವ್ರದ್ದು ಮಾತಾಡಿ ಹಾಕಿ ನಾನು ಪದರಾಗ ಅನ್ನೋದು ಬೇಡ.
ಹಾ, ಬಟ್ ನಮ್ಮದೇ ಮಾತಾಡೋನು.
ಅಪ್ಪ ಹೊಡೆದ್ರ ಮಗನಿಗೆ ಹೊಡಿಲಿ.
ಹಾ, ಎಟ್ಟು ಮಾತಾಡಿ ಇನ್ನ ಅಪ್ಪನ ಜೋಡಿ ಒಂದು ಮನಿ ವಿಷಯ ಮಾತಾಡೋದು ಅದು.
ಮಾತಾಡಿ ಡ್ಯಾಡಿ ಕೂಡ ಏನು
ತಾವೆಲ್ಲ ದೈವೆಲ್ಲ ಚಪ್ಪಾಳೆ ಕೊಟ್ರಂದ್ರ ಅಪ್ಪಗ ಒಂದು ಮನಿ ವಿಷಯ ಕೇಳ್ತೀನಿ. ಏ ತಮ್ಮ ಬ್ಯಾಡೋ ನೀ ಸುಮ್ಮ ಹಾಡಂದ್ರ ಇವತ್ತು ಸುಮ್ಮನೆ ಹಾಡ್ಕೋತ ಹೋಗೋದು. ಹೆಂಗ್ ಮಾಡೋಣ್ರಿ ಹಿರಿಯರ? ಕೇಳೋಣ್ರಿ. ಇಲ್ಲ ಒಬ್ರಲ್ಲ ಎಲ್ಲರಿಗೂ ಇರ್ಬೇಕದು ಮನಸ್ನ್ಯಾಗ.
ಕೇಳ ಬ್ಯಾಡ್ರಿ ನಮ್ಮ ಪಪ್ಪಾಗ ಮಾತ. ಒಂದ್ ಟಾಳಿ ಹೊಡ್ರಿಲ್ಲ ಮತ್ತ ಒಂದ್ಸಲ.
ಹಾ, ಇದು
ಹಾ, ಏನ್ ಹುರುಪ, ಏನ್ ಹುರುಪ, ಹಿಂಗಿರ್ಬೇಕು. ಹುರುಪಿದ್ರೆ ನಮಗ ಒಂದು ಖುಷಿ.
ಇರ್ಲಿ ಅನ್ನ ಆತ್ಮೀಯ ಬಂಧುಗಳೇ.
ಓ
ಇವತ್ತ ಆ ಸಿದ್ಧಾಟಿಗೆಗೆ ಅಪ್ಪ ಏನು ಕೇಳೋದು,
ಹಾ, ಏನ್ ಕೇಳೋದು ಪಪ್ಪಾಗ?
ಯಾವ ಅರಿಕೇರಿ ಗುಡ್ಡದೊಳಗ
ಹೌದು
ಬಹಳ ಸಂಕ್ಷಿಪ್ತದ ಮಾತ, ಎಲ್ಲಾರು ಲಕ್ಷ್ಯಕ್ಕೆ ಕೇಳ್ರಿ, ಚಂದದ ವಿಷಯ.
ಹೌದು ಹೌದು
101 ಧರ್ಮರ ಪಂಕ್ತಿ ಆಗ್ಯಾದ.
ಹೌದು.
ಅಂದ್ರ 101 ಸಿದ್ಧರು ಬಂದು ಅರಿಕೇರಿ ಗುಡ್ಡದೊಳಗ ಊಟ ಮಾಡಿ ಹೋಗ್ಯಾರ.
ಮಾಡಿ ಹೋಗ್ಯಾರ.
ಈ 101 ಧರ್ಮರೊಳಗ ಐನಾಪುರ ಕೆರಿಸಿದ್ದನು ಒಬ್ಬ.
ಒಬ್ಬ.
101 ಧರ್ಮರೊಳಗ ಐನಾಪುರ ಕೆರಿಸಿದ ಮುತ್ಯಾನು ಒಬ್ಬ.
ಹೌದು.
ಇಲ್ಲಿ ಏನು ಕೇಳೋದು ನಮ್ಮ ಅಪ್ಪಗಂದ್ರ,
ಏನು?
ಐನಾಪುರ ಕೆರಿಸಿದ್ದ ಸಣ್ಣವಿದ್ದಾಗ,
ಹೌದು,
ಐನಾಪುರ ಕೆರಿಸಿದ್ದ ಕೂಸಿದ್ದಾಗ ಇಂದೂಪುರ ಬುಳಾಣ ಸಿದ್ಧ ಯಾರಿಗೆ ಶ್ರಾಪ ಕೊಟ್ಟಾನ?
ಯಾರಿ?
ಐನಾಪುರ ಕೆರೆ ಸಿದ್ಧಗೆ ಶ್ರಾಪ ಕೊಟ್ಟಾನ.
ಹೌದು, ಏನತ್ತ?
ನೀವತ್ತ ನಾ ಕರೆದ್ರೆ ಬಂದಿಲ್ಲ, ಮೋಳೆದ ಹೋಗಿ ಸಿದ್ಧ ಕರೆದಾಗ ಐನಾಪುರ ಕೆರೆ ಸಿದ್ಧ ಬಂದಾನ.
ಹೌದು. ಹೌದು. ಹೌದು.
ಇವತ್ತು ನಾ ಕರೆದ್ರೆ ನೀ ಬಂದಿಲ್ಲ ಅಂದ್ರ ಮುಂದೆ ಒಂದು ಕಾಲಕ್ಕೆ ಐನಾಪುರ ಸೀಮಿ ನೀ ದಾಟಬಾರ್ದು ಅಂತ ಹೇಳಿ ಇಂದೂಪುರ ಬುಳೋಗ ಸಿದ್ಧ ಐನಾಪುರ ಕೆರೆ ಸಿದ್ಧಗೆ ಶ್ರಾಪ ಕೊಟ್ಟಾನ.
ಹೌದು.
ಕರೆ ಇಲ್ಲಿ ಏನದ?
ಏನು?
101 ಧರ್ಮರ ಪಂಕ್ತಿ ಆಗ್ಯದ ಅರಕೇರಿ ಗುಡ್ಡದೊಳಗ.
ಹೌದು. ಹೌದು.
ಹೌದಾ?
ಹೌದು.
ಮುಮ್ಮೆಟ್ಟಿ ಗುಡ್ಡದೊಳಗ 101 ಧರ್ಮರ ಪಂಕ್ತಿ ಆಗ್ಯದ.
ಹೌದು.
ಆ 101 ಮಂದಿ ಒಳಗ ಐನಾಪುರ ಕೆರೆ ಸಿದ್ಧ ಅದಾನ.
ಹೌದು. ಹೌದು.
ಮತ್ತಲ್ಲಿ ಶ್ರಾಪ ಆಗಿದ್ದ ಕರೇನು, ಏನ ಗುಡ್ಡಕ್ಕೆ ಊಟಕ್ಕೆ ಬಂದಿದ್ದ ಕರೇನು?
ಏನ? 101 ಮಂದಿ ಒಳಗ.
101 ಮಂದಿ ಒಳಗ ಶ್ರಾಪ ಆಗ್ಯದಂದ್ರಿ.
ಹಾ. ಹೌದು.
ಏನಾದ್ರೂ ಐನಾಪುರ ಕೆರೆಸಿದ್ದ ಊರ್ ದಾಟಿ ಹೊರಗೆ ಬರಲ್ಲ ಈಗಾದ್ರೂ.
ಬರಲ್ಲ. ಹೌದು.
ಮತ್ತ ಊಟಕ್ಕೆ ಬಂದಾನಂದ್ರಿಪ್ಪ ಅಂತಂದ್ರ ಈಗ ಯಾಕ ಅಗಸಿ ಬಿಟ್ಟು ಹೊರಗೆ ಬರಲ್ಲ?
ಅಲ್ಲಿ ಇಷ್ಟೇ.
ಮೊದಲು ಬಂದಾನಂದ್ರ ಈಗ ಯಾಕೆ ಬರೋದಿಲ್ಲ? ಮತ್ತ ಇನ್ನೊಂದು ಬಂದಾನಂದ್ರ ಶ್ರಾಪ ಆಗ್ಯಾದೋ ಏನು ಇಲ್ಲೋ?
ಏನ? ಇಲ್ಲ.
ಹಿಂಗ ಒಂದು ಸಿದ್ಧಾಟಿಗೆಗ.
ಹೌದು.
ಇನ್ನ ಒಂದು ಜಗತ್ತದೊಳಗ ಸ್ವಲ್ಪ ವಿಚಾರ ಕಡೆ ಇರ್ಲಿ.
ಹಾ, ಏನು? ಜಗತ್ತದೊಳಗ ನೀವು ವಿಚಾರ ನೋಡಿ. ಹಾ, ಹೌದು.
ಜಗತ್ತದೊಳಗ ಎಲ್ಲಾ ಕಡೆ
ಹೌದು.
ಮಲಕಾರ ಸಿದ್ಧನ ಮಕ ಕಟ್ಟಿ ಆಡ್ತಾರ.
ಆಡ್ತಾರಿಪ್ಪ.
ಯಾಕ್ರಿ?
ಹೌದು.
ಅದು ತಂಗಿ ಗುಬ್ಬೆವನ ಛಾಜ ಮಲಕಾರ ಸಿದ್ಧಗ್ ಹೋಗ್ಯಾದ, ಮಕ ಕಟ್ಟಿ ಆಡ್ತಾರ.
ಹೌದು. ಹೌದು.
ಕಲಬುರಗಿ ಜಿಲ್ಲಾ ಆಳಂದ ತಾಲೂಕ ಮಾಡ್ಯಾಳ ಅಮೋಘ ಸಿದ್ಧನ ಗುಡಿ ಒಳಗ, ಕಲಬುರಗಿ ಜಿಲ್ಲಾ ಆಳಂದ ತಾಲೂಕು ಮಾಡ್ಯಾಳ ಅಮೋಘ ಸಿದ್ಧನ ಗುಡಿ ಒಳಗ ಮಲಕಾರ ಸಿದ್ಧನ ಮಕಾನು ಕಟ್ತಾರ, ಅಮೋಘ ಸಿದ್ಧನ ಮಕಾನು ಕಟ್ಟಿ ಆಡ್ತಾರ.
ಹೌದು. ಹೌದು.
ಅಲ್ಲಿ ಅಮೋಘ ಸಿದ್ಧನ ಮಕ ಕಟ್ಟಿ ಆಡ್ಲಿಕ್ಕೆ ಏನ ಕಾರಣ?
ಹೌದು, ಹೇಳ್ತಾರ.
ಇದು ನಮ್ಮ ಮನಿ ವಿಷಯ ಮಾತಾಡೋದದ, ಹೊತ್ತು ಮುಣಗುತ್ತ ನಾನು ಮತ್ತೊಬ್ಬರು ಮನಿ ವಿಷಯ ಮಾತಾಡೋದು ಖರ್ಚು ನನಗೆ ಇಲ್ಲ ಅಂತ ಹೇಳಿ ನನಗನಸ್ತದ.
ಹೌದು. ಹೌದು.
ಅದಕ್ಕೆ ದೈವನು ಒಪ್ಪಿಗೆ ಕೊಟ್ಟಾದ.
ಹೌದು. ಅಪ್ಪ ಹೇಳ್ತಾರ, ಅಪ್ಪಾಜಿ ಅವ್ರು ಹೇಳ್ತಾರ.
ಯಾಕ್ರಿ? ಯಾಕಂದ್ರ ತಂದಿ ಜಗತ್ತದೊಳಗ ಎಲ್ಲಾ ಕಡೆ ಹಾಡ್ಯಾರ.
ಹೌದು.
ಈಗ ನಾವು ಇನ್ನ ನಿನ್ನೆ ಮೊನ್ನೆ ಕಣ್ಣ ತೆರೆದವರು, ನಮಗೆ ತಲೆ ಮೇಲೆ ಮಾಸ ಸತ್ಯ ಹಾರಿಲ್ಲ.
ಹೌದು.
ಇದು ಪ್ರಶ್ನೆ ಆತ ತಿಳ್ಕೊಂಡು ತಂದೆ ನಮಗೆ ಉತ್ತರ ಹೇಳುವುದಲ್ಲ.
ಹಾ.
ಮಗನಿಗೆ ಇನ್ನ ಇದ್ರ ಬಗ್ಗೆ ಗೊತ್ತಿಲ್ಲ.
ಹೌದು.
ಬೂದ್ಯಾಳ ಸಿದ್ದುಗ ಇನ್ನ ಇದ್ರ ಬಗ್ಗೆ ಗೊತ್ತಿಲ್ಲ.
ಇನ್ನ ಮಗ ಶಾನೆ ಇಲ್ಲ.
ಮಗ ಹುಚ್ಚದ, ಮಗನಿಗೆ ಕತ್ತಲದಂದ ಬೆಳಕಿನ ಕಡೆ ಹೊತ್ತು ಮುಣುಗುತ್ತಾನ, ಅಪ್ಪ ಹ್ಯಾಂಗ ಒಯ್ತಾನ ನೋಡುವುದದು.
ಅಪ್ಪಗೆ ತಿಳಿಸಿ ಹೇಳೋದು ಧರ್ಮ ಐತಿ.
ಹೌದಿಲ್ಲ?
ಹಾ, ಮಗ ಸಾಲಿಗೆ ಹೋಗಿಲ್ಲ, ಆಯ್ತಾರ ಹೋಗ್ಯದ ಸಾಲಿಗೆ.
ಏಯ್ ಹಂಗಿಲ್ಲ ಮಗನ, ಇರ್ಲಿ.
ಓ ಹೌದು ಹೌದು.
ಇವತ್ತು ನಮ್ಮ ಲಮಾನಟ್ಟಿ ಅಪ್ಪಾಜಿಯವರು ಹೊತ್ತು ಮುಣುಗುತ್ತ ನಾನು ಬಹಳ ಚಂದ ಮಗನಿಗೆ ಇವತ್ತು ಕರ್ಕೊಂಡು ಕಾರ್ಯಕ್ರಮ ಮಾಡ್ತಾರನ್ನುವಂತ ಆತ್ಮವಿಶ್ವಾಸ ನನಗಂತೂ ಅದ ಎನ್ನ ಆತ್ಮೀಯ ಬಂಧುಗಳೇ.
ಹೌದು. ಹೌದು.
ಇನ್ನು ಹೆಚ್ಚಿಗೆ ಮಾತಾಡ್ಲಾರ್ದನೆ ನಾಲ್ಕು ನುಡಿ ಚಾಲ ಹಾಡಿ ಅಪ್ಪಾಜಿಯವರಿಗೆ ಪಾಳೆ ಹೊಕ್ಕದ.
ನಾಲ್ಕು ನುಡಿ ಅಪ್ಪಾಜಿ ಹೌದು.
ಸಭಾ ಶಾಂತ ರೀತಿಯಿಂದ ಕೂತಾಲಿಸಬೇಕಾಗಿ ದೈವಕ್ಕೆ ವಿನಂತಿ.
ಹೌದು.